ಮೊದಲನೇದಾಗಿ ನಿಮಗೆ ನಾವು ತೋರಿಸ್ಕೊಡೋದು ಸಂಕ್ರಾಂತಿ ಉಂಡೆ. ಈ ಸಂಕ್ರಾಂತಿ ಉಂಡೆ ಅಂದರೆ ಸಂಕ್ರಾಂತಿ ಅಂದ ತಕ್ಷಣ ಎಳ್ಳು ಬೆಲ್ಲ ನೀವು ಮನೇಲಿ ಸಾಕಷ್ಟು ಮಾಡಿರ್ತೀರ, ಇಲ್ಲ ತಂದಿರ್ತೀರ, ಎಲ್ಲರಿಗೂ ಕೊಟ್ಟಿರ್ತೀರ, ನಿಮಗೆ ಒಂದಷ್ಟು ಜನ ಕೊಟ್ಟಿರ್ತಾರೆ. ಮಧ್ಯ ಮುಂದೆ ಇದ್ರೆ ನಾವು ನಿಧಾನವಾಗಿ ಬಾಯಿಗೆ ಹೋಗ್ತಾ ಇರುತ್ತೆ, ತಿಂತಾ ಇರ್ತೀವಿ. ಆದರೂ ಎಷ್ಟೋ ಸಲ ಖಾಲಿನೇ ಆಗೋದಿಲ್ಲ. ನಾವು ಎಷ್ಟೇ ತಿಂದರೂ ಕೂಡ ಅದು ಹಾಗೆ ಉಳ್ಕೊಳ್ಳುತ್ತೆ. ನೀವು ಆ ಮಿಶ್ರಣನ ಕೂಡ ತಗೋಬೋದು, ಇಲ್ಲ ಅಂತಂದರೆ ನೀವೇ ಕೂಡ ಆ ಮಿಶ್ರಣದಲ್ಲಿ ಒಂದು ಎಳ್ಳು ಮತ್ತು ಹುರಿದಿರುವಂತಹ ಕಡಲೆ ಬೀಜ, ಒಣಕೊಬ್ಬರಿ ಮತ್ತು ಬೆಲ್ಲ ಇದಿಷ್ಟನ್ನು ನೀವು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಪುಡಿ ಮಾಡಿ ಉಂಡೆ ಮಾಡ್ತಾ ಹೋಗ್ಬೋದು. ಸೊ ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಈಗ ಸಂಕ್ರಾಂತಿ ಉಂಡೆ ಬೇಕಾಗಿರುವ ಸಾಮಗ್ರಿಗಳು ಎಳ್ಳು, ಕಡಲೆ ಬೀಜ, ಬೆಲ್ಲ, ಒಣ ಕೊಬ್ಬರಿ. ಈ ಎಳ್ಳು ಬೆಲ್ಲದ ಮಿಶ್ರಣ ಮನೆಯಲ್ಲಿ ಮಾಡಿರುವಂಥದ್ದು, ಜೊತೆಗೆ ನಮ್ಮ ಮನೆಗಳಲ್ಲಿ ಕೂಡ ಸಾಕಷ್ಟು ಜನ ಬಂದು ಕೊಟ್ಟಿರುವಂತಹ ಈ ಎಳ್ಳು ಬೆಲ್ಲದ ಮಿಶ್ರಣನ ಈಗ ನಾನು ಮಿಕ್ಸಿಗೆ ಹಾಕೋತೀನಿ. ಇದರಲ್ಲಿರುವಂಥದ್ದು ಸ್ವಲ್ಪ ಹುರಿದಿರುವಂತಹ ಎಳ್ಳು, ಹುರಿದಿರುವಂಥ ಹುರಿದು ಮೇಲ್ಗಡೆ ಸಿಪ್ಪೆ ತೆಗೆದಿರುವಂತಹ ಕಡಲೆ ಬೀಜ, ಬೆಲ್ಲ ಮತ್ತು ಒಣ ಕೊಬ್ಬರಿ. ಇದನ್ನು ಈಗ ನಾವು ನೈಸಾಗಿ ಪೂರ್ತಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಈ ರೀತಿ ಪುಡಿ ಆಗಿರುವಂಥದ್ದನ್ನು ಈಗ ಒಂದು ಬೌಲ್ಗೆ ಬಗ್ಗಿಸ್ಕೊಳ್ಳೋಣ. ಈ ಬಗ್ಸಿರೋ ಅಂಥದ್ದನ್ನು ಸಣ್ಣ ನಿಂಬೆಹಣ್ಣು ಗಾತ್ರದ ಉಂಡೆಗಳನ್ನಾಗಿ ನಾವು ಮಾಡ್ತಾ ಹೋಗಬೇಕು. ಈ ಹಬ್ಬದಲ್ಲಿ ಎಳ್ಳು ಬೆಲ್ಲ ತಿನ್ನೋದು ಬಹಳ ಮುಖ್ಯ. ಈಗಾಗಲೇ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಋತುಚರ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನಿಮಗೆ ಹೇಳ್ತಾ ಹೋದ್ವಿ. ಏನಾಗುತ್ತೆ, ಕೆಲವು ಮಕ್ಕಳಲ್ಲಿ ಇದು ಅಭ್ಯಾಸ ಇರಲ್ಲ, ತಿನ್ನಕ್ಕೂ ಅವರು ಕಷ್ಟಪಡ್ತಾರೆ, ಅಥವಾ ದೊಡ್ಡವರಾದ್ರೂ ಕೂಡ ಅಷ್ಟೇ ಒಂದು ಸಮಯ ಇರಲ್ಲ, ಹಾಗಾಗಿ ಒಂದು ಚೂರೇ ಚೂರು ಬಾಯಿಗೆ ಹಾಕೋತಾರೆ, ಆ ರೀತಿ ಆಗ್ತಾ ಹೋಗುತ್ತೆ. ನಾವು ಈ ರೀತಿ ಮಿಶ್ರಣನ ಉಂಡೆ ಮಾಡಿ ಇಟ್ಟಾಗ ಅದನ್ನು ಅವರು ಒಂದು ದಿನಕ್ಕೆ ಒಂದು ಅಥವಾ ಎರಡು ಉಂಡೆ ಅಷ್ಟು ತಿಂದರೆ ಅವ್ರಿಗೊಂದು ಸ್ನ್ಯಾಕ್ ಥರನೂ ಆಗುತ್ತೆ, ಹಾಗೆ ಇದು ಆರೋಗ್ಯಕ್ಕೂ ಒಳ್ಳೆಯದಾಗ್ತಾ ಹೋಗುತ್ತೆ. ಈ ಸಂಕ್ರಾಂತಿ ಉಂಡೆ, ಸೊ ನಿಮ್ಮಲ್ಲಿರುವಂಥ ಮಿಶ್ರಣನ ಈ ರೀತಿ ಉಂಡೆ ಮಾಡಿಟ್ರೆ ಅದನ್ನು ತಿನ್ನೋದು ಸುಲಭವಾಗಿ ತಿನ್ಬೋದು. ದಿನಕ್ಕೆ ಒಂದು ಅಥವಾ ಎರಡು, ಚೆನ್ನಾಗಿದೆ ಅಂತ ಜಾಸ್ತಿ ಬೇಡ, ತುಂಬ ಹೀಟಾದರೂ ಕೂಡ ಅದರಿಂದನೂ ಏನು ಹೆಚ್ಚಾದರೆ ಅಮೃತನೂ ವಿಷ ಅಂತ ಹೇಳ್ತೀವಿ. ಸೊ ಹಾಗಾಗಿ ಈ ರೀತಿ ಮಿಶ್ರಣನ ಎರಡು ಉಂಡೆ ಅಷ್ಟು ಸ್ನ್ಯಾಕ್ ಆಗಾದರೂ ಮಕ್ಕಳು ಕೊಡಿ, ಅಥವಾ ದೊಡ್ಡವ್ರಿಗಾದ್ರೂ ಅಷ್ಟೇ ಸಂಜೆ ಸಮಯದಲ್ಲಿ ಇಲ್ಲ ಊಟಕ್ಕೆ ಮೊದಲು ಇದನ್ನು ತಿಂದು ಊಟ ಮಾಡುವಂಥದ್ದನ್ನು ಕೂಡ ಮಾಡ್ತಾ ಹೋಗ್ಬೋದು.